ನಮಸ್ಕಾರ ಬಂಧುಗಳೇ, ಇಂದು ನಾವು ಶ್ರೀಮದ್ Bhagwat Geeta ಯಲ್ಲಿ ಶ್ರೀಕೃಷ್ಣ ಪರಮಾತ್ಮನು ನೀಡಿದ ಒಂದು ಅತ್ಯಂತ ಶಕ್ತಿಶಾಲಿ ಮತ್ತು ಗಹನವಾದ ಸಂದೇಶವನ್ನು ಆಳವಾಗಿ ಧ್ಯಾನಿಸೋಣ. ಈ ಸಂದೇಶವು ನಮ್ಮ ಬದುಕಿಗೆ ದಾರಿದೀಪವಾಗಬಲ್ಲದು, ನಮ್ಮ ಅಂತರಂಗವನ್ನು ಶುದ್ಧಿಗೊಳಿಸಬಲ್ಲದು ಮತ್ತು ನಮಗೆ ನಿಜವಾದ ಶಾಂತಿಯನ್ನು ನೀಡಬಲ್ಲದು. ಆ ದಿವ್ಯ ಸಂದೇಶವೇನೆಂದರೆ, ಯಾವುದು ನಿನ್ನನ್ನು ನಾಶ ಮಾಡುತ್ತದೆಯೋ ಅದನ್ನು ಬಿಡು. ಈ ಮಾತುಗಳು ಕೇವಲ ಸರಳ ವಾಕ್ಯಗಳಲ್ಲ. ಇವು ನಮ್ಮ ಜೀವನದ ಪ್ರತಿಯೊಂದು ಅಂತರಾಳಕ್ಕೂ ಇಳಿದು ನಮ್ಮನ್ನು ಉತ್ತಮಗೊಳಿಸುವ ಶಕ್ತಿ ಹೊಂದಿವೆ. ಶ್ರೀಕೃಷ್ಣ ಪರಮಾತ್ಮನು ಇಲ್ಲಿ ಕೇವಲ ಹೊರಗಿನ ಶತ್ರುಗಳ ಬಗ್ಗೆ ಮಾತನಾಡುತ್ತಿಲ್ಲ. ಬದಲಾಗಿ ನಮ್ಮೊಳಗೇ ಇರುವ, ನಮ್ಮನ್ನು ದುರ್ಬಲಗೊಳಿಸುವ, ನಮ್ಮ ಪ್ರಗತಿಯನ್ನು ತಡೆಯುವಂತಹ ಅಂಶಗಳ ಬಗ್ಗೆ ಮಾತನಾಡುತ್ತಿದ್ದಾರೆ. ಮೊದಲಿಗೆ ನಮ್ಮ ಆಲೋಚನೆಗಳು. ದಿನವಿಡೀ ನಮ್ಮ ಮನಸ್ಸಿನಲ್ಲಿ ಅಸಂಖ್ಯಾತ ಆಲೋಚನೆಗಳು ಸುಳಿದಾಡುತ್ತವೆ. ಅವುಗಳಲ್ಲಿ ಕೆಲವೊಂದು ನಕಾರಾತ್ಮಕವಾಗಿರಬಹುದು. ಭಯ, ಆತಂಕ, ಅಸೂಯೆ, ಕೋಪ, ಹಳೆಯ ನೋವಿನ ನೆನಪುಗಳು, ಸೇಡಿನ ಭಾವನೆ, ಆತ್ಮವಿಶ್ವಾಸದ ಕೊರತೆ. ಈ ಆಲೋಚನೆಗಳು ನಮ್ಮನ್ನು ಒಳಗೊಳಗೆ ನಾಶ ಮಾಡುತ್ತವೆ. ಇವು ನಮ್ಮ ಮನಸ್ಸಿನ ಶಾಂತಿಯನ್ನು ಕಸಿದುಕೊಳ್ಳುತ್ತವೆ, ನಮ್ಮ ಶಕ್ತಿಯನ್ನು ಬರಿದು ಮಾಡುತ್ತವೆ ಮತ್ತು ನಮ್ಮನ್ನು ಕಹಿಯಾದ ನಕಾರಾತ್ಮಕ ವ್ಯಕ್ತಿಗಳನ್ನಾಗಿ ಮಾಡುತ್ತವೆ. ಮಲಗುವ ಮುನ್ನ ಈ ಪ್ರಶ್ನೆಯನ್ನು ನಿಮ್ಮನ್ನು ನೀವೇ ಕೇಳಿಕೊಳ್ಳಿ: ನನ್ನ ಮನಸ್ಸಿನಲ್ಲಿರುವ ಯಾವ ಆಲೋಚನೆಗಳು ನನ್ನನ್ನು ನಾಶ ಮಾಡುತ್ತಿವೆ? ಆ ಆಲೋಚನೆಗಳನ್ನು ಗುರುತಿಸಿ, ಅವುಗಳನ್ನು ನಿಧಾನವಾಗಿ ಬಿಡುಗಡೆ ಮಾಡಿ. ಅವು ನಿಮ್ಮನ್ನು ಕಾಡಲು ನೀವು ಅವಕಾಶ ನೀಡಬೇಡಿ. ಅವು ಕೇವಲ ಆಲೋಚನೆಗಳು, ಅವು ನಿಮ್ಮ ವಾಸ್ತವವಲ್ಲ. ಅವುಗಳನ್ನು ಶ್ರೀಕೃಷ್ಣ ಪರಮಾತ್ಮನ ಪಾದಕ್ಕೆ ಸಮರ್ಪಿಸಿ, ನಿಮ್ಮ ಮನಸ್ಸನ್ನು ಶುದ್ಧಿಗೊಳಿಸಿ. ಎರಡನೆಯದಾಗಿ, ನಮ್ಮ ಅಭ್ಯಾಸಗಳು. ಕೆಲವೊಮ್ಮೆ ನಮಗೆ ಅರಿವೇ ಇಲ್ಲದಂತೆ ಕೆಲವು ಕೆಟ್ಟ ಅಭ್ಯಾಸಗಳನ್ನು ನಾವು ಬೆಳೆಸಿಕೊಂಡಿರುತ್ತೇವೆ. ಅವು ನಮ್ಮ ಆರೋಗ್ಯವನ್ನು, ನಮ್ಮ ಸಂಬಂಧಗಳನ್ನು, ನಮ್ಮ ಆರ್ಥಿಕ ಸ್ಥಿತಿಯನ್ನು ಅಥವಾ ನಮ್ಮ ಮಾನಸಿಕ ಸ್ಥಿತಿಯನ್ನು ಹಾಳು ಮಾಡಬಹುದು. ಅತಿಯಾದ ನಿದ್ರೆ, ಅತಿಯಾದ ಆಹಾರ ಸೇವನೆ, ಸೋಮಾರಿತನ, ಸಮಯವನ್ನು ವ್ಯರ್ಥ ಮಾಡುವುದು, ಗಾಸಿಪ್, ಅತಿಯಾದ ಸ್ಕ್ರೀನ್ ಸಮಯ ಇವೆಲ್ಲವೂ ನಿಮ್ಮನ್ನು ನಾಶ ಮಾಡುವ ಅಭ್ಯಾಸಗಳಾಗಿರಬಹುದು. ಇಂದು ಆ ದಿನವಿಡೀ ನೀವು ಮಾಡಿದ ಯಾವ ಅಭ್ಯಾಸಗಳು ನಿಮ್ಮನ್ನು ದುರ್ಬಲಗೊಳಿಸಿದವು ಎಂಬುದನ್ನು ಯೋಚಿಸಿ.
ಅವುಗಳನ್ನು ನಾಳೆಯಿಂದ ಬದಲಾಯಿಸುವ ಸಂಕಲ್ಪ ಮಾಡಿ. ಶ್ರೀಕೃಷ್ಣ ಪರಮಾತ್ಮನು ಹೇಳಿದಂತೆ ಈ ನಾಶ ಮಾಡುವ ಅಭ್ಯಾಸಗಳನ್ನು ಗುರುತಿಸಿ, ಅವುಗಳಿಂದ ದೂರ ಸರಿಯಿರಿ. ಆರೋಗ್ಯಕರ ಅಭ್ಯಾಸಗಳನ್ನು ಬೆಳೆಸಿಕೊಳ್ಳಿ. ಮೂರನೆಯದಾಗಿ, ನಮ್ಮ ಸಂಬಂಧಗಳು. ನಮ್ಮ ಸುತ್ತಮುತ್ತಲಿನ ಜನರೊಂದಿಗೆ ನಾವು ಅನೇಕ ಸಂಬಂಧಗಳನ್ನು ಹೊಂದಿದ್ದೇವೆ. ಕೆಲವೊಮ್ಮೆ ಕೆಲವು ಸಂಬಂಧಗಳು ನಮಗೆ ನೋವನ್ನುಂಟು ಮಾಡುತ್ತವೆ, ನಮ್ಮ ಶಕ್ತಿಯನ್ನು ಹೀರಿಕೊಳ್ಳುತ್ತವೆ, ನಮ್ಮನ್ನು ನಿರಂತರವಾಗಿ ಕೆಳಕ್ಕೆ ಎಳೆಯುತ್ತವೆ. ಅಂತಹ ಸಂಬಂಧಗಳು ನಮ್ಮನ್ನು ಭಾವನಾತ್ಮಕವಾಗಿ, ಮಾನಸಿಕವಾಗಿ ನಾಶ ಮಾಡಬಲ್ಲವು. ಇದು ಸ್ನೇಹಿತರಾಗಿರಬಹುದು, ಕುಟುಂಬ ಸದಸ್ಯನಾಗಿರಬಹುದು ಅಥವಾ ಸಹೋದ್ಯೋಗಿಯಾಗಿರಬಹುದು. ಶ್ರೀಕೃಷ್ಣ ಪರಮಾತ್ಮನು ನಿಮ್ಮನ್ನು ನಾಶ ಮಾಡುವ ಸಂಬಂಧಗಳನ್ನು ಸಂಪೂರ್ಣವಾಗಿ ತ್ಯಜಿಸಲು ಹೇಳುತ್ತಿಲ್ಲ. ಬದಲಾಗಿ ಅವುಗಳ ಋಣಾತ್ಮಕ ಪರಿಣಾಮಗಳಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಲು ಸೂಚಿಸುತ್ತಿದ್ದಾನೆ. ಆ ವ್ಯಕ್ತಿಗಳ ನಕಾರಾತ್ಮಕತೆಯನ್ನು ನಿಮ್ಮ ಮೇಲೆ ಪರಿಣಾಮ ಬೀರಲು ಬಿಡಬೇಡಿ. ಇಂತಹ ಸಂಬಂಧಗಳಿಂದ ಆರೋಗ್ಯಕರ ದೂರವನ್ನು ಕಾಯ್ದುಕೊಳ್ಳಿ ಅಥವಾ ಅಗತ್ಯವಿದ್ದರೆ ಅವುಗಳನ್ನು ಸಂಪೂರ್ಣವಾಗಿ ಅಂತ್ಯಗೊಳಿಸಲು ಹಿಂಜರಿಯಬೇಡಿ. ಪ್ರೀತಿ, ಗೌರವ ಮತ್ತು ಸಮಾನತೆ ಇಲ್ಲದ ಸಂಬಂಧಗಳು ನಿಮ್ಮ ಆತ್ಮವನ್ನು ನಾಶ ಮಾಡಬಲ್ಲವು ಎಂಬುದನ್ನು ನೆನಪಿಡಿ. ನಾಲ್ಕನೆಯದಾಗಿ, ನಮ್ಮ ಅಹಂ ಮತ್ತು ಭಯಗಳು. ನಮ್ಮ ಅಹಂಕಾರ ಮತ್ತು ಭಯಗಳು ನಮ್ಮನ್ನು ನಾಶ ಮಾಡುವ ದೊಡ್ಡ ಶಕ್ತಿಗಳು. ಅಹಂಕಾರವು ನಮ್ಮನ್ನು ಇತರರಿಂದ ಬೇರ್ಪಡಿಸುತ್ತದೆ, ಕಲಿಕೆಯಿಂದ ದೂರವಿಡುತ್ತದೆ ಮತ್ತು ನಮ್ಮ ಬೆಳವಣಿಗೆಯನ್ನು ತಡೆಯುತ್ತದೆ. ಭಯವು ನಮ್ಮನ್ನು ಹೊಸ ಅವಕಾಶಗಳಿಂದ ದೂರವಿಡುತ್ತದೆ, ನಮ್ಮ ಸಾಮರ್ಥ್ಯಗಳನ್ನು ಅರಿತುಕೊಳ್ಳಲು ಬಿಡುವುದಿಲ್ಲ ಮತ್ತು ನಮ್ಮನ್ನು ಸದಾ ಆತಂಕದಲ್ಲಿ ಇರಿಸುತ್ತದೆ. ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಾನೆ, ನನ್ನಲ್ಲಿ ಶರಣಾಗು, ಅಂದರೆ ನಿಮ್ಮ ಅಹಂ ಅನ್ನು ತ್ಯಜಿಸಿ, ನಿಮ್ಮ ಭಯಗಳನ್ನು ದೂರ ಮಾಡಿ, ದೈವಿಕ ಶಕ್ತಿಗೆ ನಿಮ್ಮನ್ನು ಒಪ್ಪಿಸಿಕೊಳ್ಳಿ. ಈ ರಾತ್ರಿ ಮಲಗುವ ಮುನ್ನ ನಿಮ್ಮ ಅಹಮ್ಮನ್ನು, ನಿಮ್ಮ ಎಲ್ಲ ಭಯಗಳನ್ನು ಶ್ರೀಕೃಷ್ಣ ಪರಮಾತ್ಮನ ಪಾದಗಳಿಗೆ ಅರ್ಪಿಸಿ. ಅವುಗಳನ್ನು ಸಂಪೂರ್ಣವಾಗಿ ಬಿಟ್ಟುಬಿಡಿ. ಆಗ ನಿಮ್ಮ ಮನಸ್ಸಿನಲ್ಲಿ ಒಂದು ಅದ್ಭುತವಾದ ಜಾಗ, ಸೃಷ್ಟಿಯಾಗುತ್ತದೆ. ಅದು ಶಾಂತಿ ಮತ್ತು ಪ್ರೀತಿಯಿಂದ ತುಂಬುತ್ತದೆ. ಈಗ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಆಳವಾದ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಮನಸ್ಸಿನಲ್ಲಿರುವ ಮತ್ತು ನಿಮ್ಮ ಜೀವನದಲ್ಲಿರುವ ಯಾವೆಲ್ಲ ಅಂಶಗಳು ನಿಮ್ಮನ್ನು ನಾಶ ಮಾಡುತ್ತಿವೆ ಎಂದು ಯೋಚಿಸಿ. ಅದು ಹಳೆಯ ಕೋಪವಾಗಿರಬಹುದು, ಅಪರಾಧ ಭಾವನೆಯಾಗಿರಬಹುದು, ಅಸಹಾಯಕತೆಯ ಭಾವನೆಯಾಗಿರಬಹುದು. ಯಾವುದೇ ಇರಲಿ, ಅದನ್ನು ಗುರುತಿಸಿ. ಇದೆಲ್ಲವನ್ನು ನಿಮ್ಮಿಂದ ದೂರ ಮಾಡುತ್ತಿದ್ದೀರಿ ಎಂದು ಕಲ್ಪಿಸಿಕೊಳ್ಳಿ. ನಿಮ್ಮ ದೇಹದಿಂದ ಎಲ್ಲ ನಕಾರಾತ್ಮಕ ಶಕ್ತಿಗಳು ಹೊರಹೋಗುತ್ತಿವೆ. ನೀವು ಉಸಿರಾಡುವಾಗ ಶುದ್ಧವಾದ ದೈವಿಕ ಶಕ್ತಿ ನಿಮ್ಮೊಳಗೆ ಪ್ರವೇಶಿಸುತ್ತಿದೆ. ನೀವು ಉಸಿರು ಹೊರಹಾಕುವಾಗ ಎಲ್ಲ ಹಳೆಯ ಆಲೋಚನೆಗಳು, ಭಯಗಳು, ನೋವುಗಳು ನಿಮ್ಮಿಂದ ಹೊರಹೋಗುತ್ತಿವೆ. ಪ್ರತಿ ಉಸಿರಿನೊಂದಿಗೆ ನೀವು ಹೆಚ್ಚು ಶಾಂತವಾಗುತ್ತಿದ್ದೀರಿ. ಪ್ರತಿ ಉಸಿರಿನೊಂದಿಗೆ ನೀವು ಹೆಚ್ಚು ಹಗುರವಾಗುತ್ತಿದ್ದೀರಿ. ಪ್ರತಿ ಉಸಿರಿನೊಂದಿಗೆ ನೀವು ಶ್ರೀಕೃಷ್ಣ ಪರಮಾತ್ಮನ ದಿವ್ಯ ಉಪಸ್ಥಿತಿಗೆ ಹತ್ತಿರವಾಗುತ್ತಿದ್ದೀರಿ. ನಿಮ್ಮ ದೇಹದಲ್ಲಿನ ಪ್ರತಿಯೊಂದು ಕೋಶವು ವಿಶ್ರಾಂತಿ ಪಡೆಯಲಿ. ನಿಮ್ಮ ಮನಸ್ಸಿನ ಪ್ರತಿಯೊಂದು ಆಲೋಚನೆಯು ಶಾಂತವಾಗಲಿ. ನಿಮ್ಮ ಸುತ್ತಲೂ ದೈವಿಕ ಪ್ರೀತಿಯ ಒಂದು ಕವಚವಿದೆ ಎಂದು ಕಲ್ಪಿಸಿಕೊಳ್ಳಿ. ಆ ಕವಚವು ನಿಮ್ಮನ್ನು ಎಲ್ಲ ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸುತ್ತದೆ. ನೀವು ಸುರಕ್ಷಿತರಾಗಿದ್ದೀರಿ. ನೀವು ಪ್ರೀತಿಸಲ್ಪಟ್ಟಿದ್ದೀರಿ. ಶ್ರೀಕೃಷ್ಣ ಪರಮಾತ್ಮನ ಈ ಸಂದೇಶವನ್ನು ನಿಮ್ಮ ಹೃದಯದಲ್ಲಿ ಆಳವಾಗಿ ನೆಲೆಸಲು ಬಿಡಿ. ಯಾವುದು ನಿಮ್ಮನ್ನು ನಾಶ ಮಾಡುತ್ತದೆಯೋ ಅದನ್ನು ಬಿಟ್ಟು ಬಿಡಿ. ಇಂದು ರಾತ್ರಿ ಆಳವಾದ ಶಾಂತಿಯುತ ನಿದ್ರೆಗೆ ಜಾರಿ. ನಾಳೆ ಬೆಳಗ್ಗೆ ನೀವು ಹೊಸ ಉತ್ಸಾಹದಿಂದ, ಹೊಸ ಶಕ್ತಿಯಿಂದ ಮತ್ತು ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದದೊಂದಿಗೆ ಎಚ್ಚರಗೊಳ್ಳುವಿರಿ. ಶುಭರಾತ್ರಿ.